ನಮಸ್ತೆ, ನಾನು ನಿಮ್ಮ ಜಿ ವಿ ನರೋತ್ತಮ ಶರ್ಮಾ. ವೃಶ್ಚಿಕ ರಾಶಿ ಸಂಜಾತರ ಜನವರಿ ಎರಡು ಸಾವಿರದ ಇಪ್ಪತ್ತಾರು ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ ವೃಶ್ಚಿಕ ರಾಶಿಯವರ ಮಾಸ ಭವಿಷ್ಯ ಫಲವನ್ನು ತಿಳಿಯೋಣ. ವೃಶ್ಚಿಕ ರಾಶಿಯ ವಿಶಾಖ ಹಾಗೂ ಜ್ಯೇಷ್ಠ ನಕ್ಷತ್ರ ಸಂಜಾತರಿಗೆ ಅತ್ಯಧಿಕ ಶುಭ ಫಲಗಳಿವೆ. ಅನುರಾಧ ನಕ್ಷತ್ರ ಸಂಜಾತರಿಗೆ ಶುಭಾಶುಭ ಮಿಶ್ರ ಫಲಗಳುಂಟು. ವಿಶಾಖ ಗುರುವಿನ ನಕ್ಷತ್ರವಾಗಿದ್ದು, ಜ್ಯೇಷ್ಠ ಬುಧನ ನಕ್ಷತ್ರವಾಗಿದ್ದು, ಅನುರಾಧ ಶನಿಯ ನಕ್ಷತ್ರವಾಗಿದೆ. ವೃಶ್ಚಿಕ ರಾಶಿ ಸಂಜಾತರಿಗೆ ಈಗ ಅರ್ಧಾಷ್ಟಮದಲ್ಲಿ ಅಂದರೆ ನಾಲ್ಕನೇ ಮನೆಯಲ್ಲಿ ಕುಂಭದಲ್ಲಿ ರಾಹು ಸಂಚರಿಸುತ್ತಿದ್ದು, ಪಂಚಮದಲ್ಲಿ ಅಂದರೆ ಐದನೇ ಮನೆಯಲ್ಲಿ ಮೀನರಾಶಿಯ ಶನಿ ಸಂಚಾರವಿದ್ದು, ಅಷ್ಟಮದಲ್ಲಿ ಗುರುವಿನ ಸಂಚಾರವಿದೆ ಅಂದರೆ ಮಿಥುನ ರಾಶಿಯಲ್ಲಿ. ಹೀಗಾಗಿ ಗುರು, ಶನಿ ಹಾಗೂ ರಾಹು, ಕೇತು ಛಾಯಾಗ್ರಹಗಳು, ಈ ಎಲ್ಲ ಪ್ರಧಾನ ಗ್ರಹಗಳ ಗೋಚಾರ ಫಲವು ವ್ಯತಿರಿಕ್ತವಾಗಿದ್ದು, ನಿಮ್ಮ ಕರ್ಮಾಧಿಪತಿಯಾದಂತಹ ಆದಿತ್ಯನೂ ಸಹಿತ ನಿಮ್ಮ ಎರಡನೇ ರಾಶಿಯಲ್ಲಿ ಅಂದರೆ ಧನುರ್ರಾಶಿಯಲ್ಲಿ ಸಂಚರಿಸುತ್ತಿದ್ದು, ಜನವರಿ ಹದಿನೈದನೇ ತಾರೀಕಿನಿಂದ ಆದಿತ್ಯನ ಮೂರನೇ ಮನೆಯ ಸಂಚಾರವು ಆರಂಭವಾಗಲಿದೆ. ಹೀಗಾಗಿ ಈ ತಿಂಗಳ ಮೊದಲಾರ್ಧ ನಿಮಗೆ ಬಹಳಷ್ಟು ಹಿನ್ನಡೆಯಾಗುವ ಸಾಧ್ಯತೆ ಇರುತ್ತದೆ. ಹಣಕಾಸು ಸಂಪಾದನೆ, ಉದ್ಯೋಗ ಹಾಗೂ ವೈಯಕ್ತಿಕ ಜೀವನ ಈ ಮೂರೂ ವಿಚಾರದಲ್ಲಿರುವಂತಹ ಸಮಸ್ಯೆಗಳು ಉಲ್ಬಣವಾಗಿ ಅದು ವಿಕೋಪಕ್ಕೆ ಹೋಗುವಂತಹ ಸಾಧ್ಯತೆಗಳು ಉಂಟು. ಅಶುಭ ದಶಾಭುಕ್ತಿ ಕಾಲದಲ್ಲಿರುವವರಿಗೆ ಇದು ತೀವ್ರತರ ವ್ಯತಿರಿಕ್ತ ಪರಿಣಾಮ ಬೀರಬಹುದು. ಅದೇ ಜನವರಿ ಹದಿನೈದನೇ ತಾರೀಕಿನಿಂದ ಯಾವಾಗ ಸೂರ್ಯನು ಮೂರನೇ ಮನೆಗೆ ಸಂಚರಿಸುತ್ತಾನೋ ಅಲ್ಲಿಂದಾಚೆಗೆ ಒಂದೊಂದಾಗಿ ಒಂದೊಂದಾಗಿ ನೀವು ಅಂದುಕೊಂಡಂತಹ ಕೆಲಸಗಳು ನೆರವೇರಲಿದೆ. ನಿಮ್ಮ ಆಪ್ತೇಷ್ಟ ಬಂಧು ಮಿತ್ರರು ನಿಮ್ಮ ನೆರವಿಗೆ ಬರಲಿದ್ದಾರೆ ಹಾಗೂ ನಿಮ್ಮ ಆಪ್ತೇಷ್ಟ ಮಿತ್ರರ ಸಹಾಯ ಸಹಕಾರದಿಂದಲೇ ಹಣಕಾಸು ಸಂಕಷ್ಟಗಳು ಪರಿಹಾರವಾಗಲಿದೆ. ಈಗ ನಡೆಯುತ್ತಿರುವಂತಹ ಕಾಲಮಾನದಲ್ಲಿ ನೀವು ಉದ್ಯೋಗವನ್ನು ತ್ಯಜಿಸಿ ಬರುವುದು ಬೇಡ. ಈಗಿರುವಂತಹ ಸಂಬದ್ಧ ಸಂದರ್ಭದಲ್ಲಿ ನೀವು ಉದ್ಯೋಗವನ್ನು ತ್ಯಜಿಸಿ ಬರುವುದಾದರೆ ನಿಮಗೆ ತಕ್ಷಣಕ್ಕೆ ಉದ್ಯೋಗ ಸಿಗುವಂತಹ ಯೋಗವಿಲ್ಲ. ಹೀಗಾಗಿ ಉದ್ಯೋಗಿಗಳಿಗೆ ಕಾರ್ಯದ ಒತ್ತಡ ಹೆಚ್ಚಾಗಿದ್ದರೂ ಸಹಿತ ಶಾಂತಿ ಸಂಯಮದಿಂದ ಪರಿಸ್ಥಿತಿಗಳನ್ನು ನಿಭಾಯಿಸಿ ಯಾವುದೇ ರೀತಿಯಾದಂತಹ ವಿರಸಗಳು ವೈಷಮ್ಯವಾಗದಿರಲಿ. ತಾತ್ಕಾಲಿಕವಾಗಿ ಬರುವಂತಹ ಈ ಎಲ್ಲ ಅಡೆತಡೆಗಳು ಸಂಪೂರ್ಣ ದೂರಾಗುವಂತಹ ಕಾಲ ಬರಲಿದೆ. ಯಾವಾಗ ನಿಮಗೆ ಕರ್ಮಕಾರಕನಾದಂತಹ ಶನಿ ಮತ್ತು ಧರ್ಮಕಾರಕ ಗುರು ಈ ಎರಡೂ ಗ್ರಹಗಳು ವ್ಯತಿರಿಕ್ತ ಸಂಚಾರದಲ್ಲಿದೆಯೋ ಅಂತಹ ಸಮಯದಲ್ಲಿ ನಾವು ದೊಡ್ಡದಾದಂತಹ ಒಂದು ಸವಾಲನ್ನು ಹಾಕುವುದು ಒಳ್ಳೆಯದಲ್ಲ. ಹೀಗಾಗಿ ಶಾಂತಿ, ಸಂಯಮ, ಸಾಮರಸ್ಯ ಇವು ನಿಮಗೆ ಅತ್ಯಗತ್ಯವಾಗಿ ಬೇಕಾದಂತಹ ಜೀವನ ನಿಯಮಗಳು. ಈಗಿರುವಂತಹ ವ್ಯತಿರಿಕ್ತ ಸಂದರ್ಭ ಪರಿಸ್ಥಿತಿಗಳು ಕ್ರಮೇಣ ಕಡಿಮೆಯಾಗುತ್ತಾ ಬರುತ್ತದೆ. ನಿಮ್ಮದೇ ಒಂದು ಶುಭ ಕಾಲವು ಆರಂಭವಾಗಲಿದೆ. ಈ ನವಗ್ರಹಗಳು ಸಹಿತ ನಿಮಗೆ ತೊಂದರೆ ಮಾಡದೇ ಇರುವಂತೆ ಪ್ರತಿನಿತ್ಯವೂ ನವಗ್ರಹ ಪೀಡಾ ಪರಿಹಾರ ಸ್ತೋತ್ರ ಹಾಗೂ ಸುಬ್ರಹ್ಮಣ್ಯ ಭುಜಂಗ ಸ್ತೋತ್ರ ಪಠಿಸುವುದರಿಂದ ನಿಮ್ಮ ಎಲ್ಲ ಅಡೆತಡೆಗಳು, ವಿಘ್ನ, ಆತಂಕಗಳು ನಿವಾರಣೆಯಾಗಿ ನಿಮಗೆ ಒಳಿತುಂಟಾಗುತ್ತದೆ. ಸರ್ವಶಕ್ತನಾದ ಭಗವಂತನು ನಿಮಗೆ ಒಳಿತುಂಟು ಮಾಡಲಿ ಎಂದು ಆಶಿಸುತ್ತಾ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗುತ್ತೇನೆ. ಧನ್ಯವಾದಗಳು.